ನಾಯಕನಹಟ್ಟಿ ಹೋಬಳಿಯ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊರೆಯಾಗಳಹಟ್ಟಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಕಲ ಶಾಸ್ತ್ರ ಸಂಪ್ರದಾಯದೊಂದಿಗೆ ಶ್ರೀ ಚೌಡೇಶ್ವರಿ ದೇವಿ ಜಾತ್ರಾ ಮಹೋತ್ಸವ ಮಂಗಳವಾರ ವಿಜೃಂಭಣೆಯಿಂದ ನೆರವೇರಿತು. ಗ್ರಾಮಸ್ಥರು ದೊರೆಯಾಗಳಹಟ್ಟಿ ಗ್ರಾಮ ದೇವತೆ ಚೌಡೇಶ್ವರಿ ದೇವಿ ಮೇಲೆ ಜನರಿಗೆ ಅಪಾರವಾದ ನಂಬಿಕೆ ಇದೆ. ಜಾತ್ರೆ ಅಂಗವಾಗಿ ಗ್ರಾಮದ ಬೀದಿಗಳನ್ನ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಮೆರವಣಿಗೆ ಮೂಲಕ ನಾಯಕನಹಟ್ಟಿ ಹೋಬಳಿಯ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊರೆಯಾಗಳಹಟ್ಟಿ ಗ್ರಾಮದಲ್ಲಿ ಮಂಗಳವಾರ ಗ್ರಾಮ ದೇವತೆ ಶ್ರೀ ಚೌಡೇಶ್ವರಿ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅಗ್ನಿಕುಂಡ ಹಾಯುವ ಪೂಜೆ ನೆರವೇರಿಸಲಾಯಿತು. ಪ್ರದರ್ಶನ ಹಾಕಿ ನೀರು ಚಿಮುಕಿಸಿದ್ದೇ ತಡ ದೇವಿಯ ಉತ್ಸವ ಮೂರ್ತಿಯನ್ನ ಹೊತ್ತ ಯುವಕರು ಈಗಾಗಲೇ ಸಿದ್ಧಪಡಿಸಿದ್ದ ಅಗ್ನಿಕುಂಡವನ್ನ 3 ಬಾರಿ ಪ್ರವೇಶಿಸಿ ಭಕ್ತಿ ಮೆರೆದಿದ್ದಾರೆ. ನಂತರ ಉತ್ಸವ ಮೂರ್ತಿಯನ್ನ ದೇಗುಲದ ಆವರಣದಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಇನ್ನು ಜಾತ್ರೆಗೆ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನದಾಸೋಹ ವ್ಯವಸ್ಥೆಯನ್ನ ಕಲ್ಪಿಸಲಾಯಿತು. ಇದೇ ವೇಳೆ ಗ್ರಾಮದ ಮುಖಂಡರಾದ ಪಿಎಚ್ ತಿಪ್ಪೇಸ್ವಾಮಿ ಮತ್ತು ದೊರೆ ತಿಪ್ಪೇಸ್ವಾಮಿ ನಾಯಕ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಂಗಾರಪ್ಪ ರಾಮದುರ್ಗ, ಕೆಬಿ ಬೋಸಯ್ಯ, ದ್ರಾಕ್ಷಾಯಿಣಿ, ಸುಧಾನಂದ, ಗ್ರಾಮಸ್ಥರಾದ ಪಿಟಿ ರುದ್ರಮುನಿ, ಬೋರಯ್ಯ, ದೊರೆ ಬಸವರಾಜ ನಾಯಕ, ನಿರಂಜನ್ ಮೂರ್ತಿ, ಲಿಂಗರಾಜು, ರವಿ ಸೇರಿದಂತೆ ಸಮಸ್ತ ದೊರೆಯಾಗಳಹಟ್ಟಿ ಗ್ರಾಮಸ್ಥರು ಹಾಜರಿದ್ದರು.